ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. 6ನೇ ತರಗತಿಯ ಗಣಿತ ಪ್ರಕಾಶ ಅಧ್ಯಾಯ 2 ರೇಖೆಗಳು ಮತ್ತು ಕೋನಗಳು ಪಾಠದ ಪುಟ ಸಂಖ್ಯೆ 47, 48, 49, 50ರಲ್ಲಿ ಬರತಕ್ಕಂಥ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಪ್ರಯತ್ನ. ತಾವು ಇಲ್ಲಿ ನೋಡ್ತಾ ಇದ್ದೀರಿ ಚಿತ್ರ 2.23ರಲ್ಲಿ ಸಾಧ್ಯವಿರುವ ಎಲ್ಲ ಕೋನಗಳನ್ನು ಪಟ್ಟಿ ಮಾಡಿ ಎಲ್ಲವನ್ನು ನೀವು ಕಂಡುಹಿಡಿದಿರಾ. ಈಗ ಎಲ್ಲ ಕೋನಗಳ ಅಳತೆಯನ್ನು ಊಹಿಸಿ ಕೋನಮಾಪಕದಿಂದ ಕೋನಗಳನ್ನು ಅಳೆಯಿರಿ. ನಿಮ್ಮ ಎಲ್ಲ ಅಳತೆಗಳ ಒಂದು ಕೋಷ್ಟಕದ ದಾಖಲಿಸಿ ನಿಮ್ಮ ಊಹೆ ಸರಿಯಾಗಿದೆ ಮತ್ತು ನೈಜತೆಗೆ ಎಷ್ಟು ಹತ್ತಿರವಾಗಿದೆ ಅಂತಕ್ಕಂಥದ್ದನ್ನು. ಮೊದಲು ಇಲ್ಲಿರ್ತಕ್ಕಂಥ ಕೋನಗಳ ಪಟ್ಟಿಯನ್ನು ನಾವು ಮಾಡಬೇಕಾಗತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇದು ACD ಕೋನ, APL ಕೋನ, ನಂತರ PLS ಕೋನ, ನಂತರ RSL ಕೋನ, ನೆಕ್ಸ್ಟು SRB ಕೋನ, SRP ಕೋನ. ಎಲ್ಲ ಕೋನಗಳ ಪಟ್ಟಿಯನ್ನು ನಾವು ಮಾಡಿದ್ದೇವೆ. ಆ ಕೋನಗಳ ಪಟ್ಟಿಯನ್ನು ನೋಡಿ ಇಲ್ಲಿ ಮಾಡಿದ್ದೇವೆ. ಅಷ್ಟು 1, 2, 3, 4, 5, 6, 7, 8 ಕೋನಗಳ ಪಟ್ಟಿಯನ್ನು ಮಾಡಲಾಗಿದೆ. ಮೊದಲು ನೀವು ಒಂದು ಗೆಸ್ ಮಾಡಬೇಕು, ಬಹುಶಃ ಎಷ್ಟು ಇರ್ಬೋದು ಅಂತೇಳಿ ಮೊದಲು ಗೆಸ್ ಮಾಡಿ ನಂತರದಲ್ಲಿ ಅದನ್ನು ಕೋನಮಾಪಕವನ್ನು ಬಳಸಿಕೊಂಡು ಅಳತೆಯನ್ನು ಮಾಡಬೇಕು. ತಾವು ಗಮನಿಸ್ತಾ ಇದ್ದೀರಿ ನೋಡಿ, ACD ಕೋನ, ACD ಕೋನ 73 ಡಿಗ್ರಿ ಇದೆ. PLD ಕೋನ, PLD 99 degree ಇದೆ. PLS 81 degree ಇದೆ. ನಂತರ RSL 79 degree ಇದೆ. CAP ಎಲ್ಲಿದೆ? CAP ನೋಡಿ, CAP 102 degree ಇದೆ. APL ಇದು 81 ಡಿಗ್ರಿ ಇದೆ. LPR ಇದು 99 ಡಿಗ್ರಿ ಇದೆ. BRS 78 degree. ಅಂದರೆ ಮೊದಲು ಗೆಸ್ ಮಾಡಿ ನಂತರ ಅದನ್ನು ಕೋನಮಾಪಕದ ಸಹಾಯದಿಂದ ಅಳತೆಯನ್ನು ಮಾಡಬೇಕು. ಮತ್ತು ಅದರ ಎಷ್ಟು ನಾನು ಗೆಸ್ ಮಾಡಿದ್ದು ಎಷ್ಟು ಹತ್ರದಲ್ಲಿದೆ, ನೈಜತೆಗೆ ಹತ್ತಿರ ಇದೆ ಅಂತಕ್ಕಂಥದ್ದನ್ನು ತಿಳಿದುಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಮುಂದೆ ನೀಡಿರುವ ಡಿಗ್ರಿ ಅಳತೆಗಳನ್ನು ಹೊಂದಿರೋ ಕೋನಗಳನ್ನು ರಚಿಸಿ. ಎಷ್ಟು ಅಳತೆಯನ್ನು ಕೊಟ್ಟಿದ್ದಾನೆ ಅದಕ್ಕೆ ತಕ್ಕಂತೆ ನೀವು ಕೋನಗಳನ್ನು ರಚನೆ ಮಾಡಬೇಕು. ಮುಂದೆ ನೀಡಿರುವ ಕೋನದ ಅಳತೆ ಡಿಗ್ರಿಗಳಲ್ಲಿ ಎಷ್ಟಿದೆಯೋ ಅಷ್ಟೇ ಅಳತೆ ಇರುವ ಕೋನವನ್ನು ರಚಿಸಿ ಅಂತೇಳಿ. ಈ ಕೋನವನ್ನು ಮೊದಲು ಅಳತೆ ಮಾಡಬೇಕು. ಅಳತೆ ಮಾಡಿದಾಗ 115 ಡಿಗ್ರಿ ಬಂತು. ನೀವು ಸೇಮ್ 115 ಡಿಗ್ರಿ ಇರ್ತಕ್ಕಂಥ ಕೋನವನ್ನು ರಚನೆ ಮಾಡಿ ಅಂತ ಅದರ ಅರ್ಥ.
ಮುಂದಿನ ಪ್ರತಿ ಗ್ರಿಡ್ನಲ್ಲಿ ಎಯನ್ನು ಗ್ರಿಡ್ನ ಇತರ ಬಿಂದುಗಳಿಗೆ ಸರಳ ರೇಖೆಯಿಂದ ಸೇರಿಸಿ ಅಂಥೇಳಿ. ಲಘು ಕೋನ, ಮೊದಲಿಗೆ ಲಘು ಕೋನ ಇದು 45 ಡಿಗ್ರಿ ಇದೆ. ಸೇಮ್ ಇದೇ ರೀತಿಯಲ್ಲಿ ನಾವು ಲಘು ಕೋನ ಬರೋ ರೀತಿಯಲ್ಲಿ ಇದು ಈ ಒಂದು ರೇಖೆಯನ್ನು ನಾನು ವೃದ್ಧಿಸಿದಾಗ ಅದು ಕೂಡ 45 ಡಿಗ್ರಿ ಇತ್ತು. ಬಿಲೋ 90 ಡಿಗ್ರಿ ಎಲ್ಲವೂ ಕೂಡ ಅಕ್ಯೂಟ್ ಆ್ಯಂಗಲ್ ಲಘು ಕೋನಗಳ ಆಗಿರ್ತವೆ. ನೆಕ್ಸ್ಟ್ ವಿಶಾಲ ಕೋನ. ವಿಶಾಲ ಕೋನ ಅಂತ ಅಂದರೆ 90ಕ್ಕಿಂತ ಹೆಚ್ಚು ಮತ್ತು 180ಕ್ಕಿಂತ ಕಡಿಮೆ ಇರ್ತಕ್ಕಂಥ ಕೋನಗಳನ್ನು ಲಘು ಕೋನ ಅಂತೇಳಿ ಕರೀತಾರೆ. ನಾನು ನೋಡಿ ಇದನ್ನು ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ ಈ ಕೋನ ಇದು 135 ಡಿಗ್ರಿ ಇದೆ. ಇಲ್ಲಿ ಅಳತೆ ಮಾಡಿದಾಗ ಇದನ್ನು ಎಕ್ಸ್ಟೆಂಡ್ ಮಾಡಿ ಈ ಕೋನ 134 ಡಿಗ್ರಿ ಇದೆ. ವಿಶಾಲ ಕೋನ 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥದ್ದನ್ನು. ಸರಳಾಧಿಕ ಕೋನ. ಸರಳಾಧಿಕ ಕೋನ ಅಂತಂದರೆ 180ಕ್ಕಿಂತ ಹೆಚ್ಚು ಮತ್ತು 360ಕ್ಕಿಂತ ಕಡಿಮೆ ಇರ್ತಕ್ಕಂಥ ನಾವು ಸರಳಾಧಿಕ ಕೋನ ಅಂತೇಳಿ ಕರಿತೀವಿ. ತಾವು ಗಮನಿಸ್ತಾ ಇದ್ರಿ, ಈ ರೇಖೆಯನ್ನು ಕೊಟ್ಟದ್ದ ನಾನು ಈ ರೇಖೆಯನ್ನು ಎಳೆದಿದ್ದೇನೆ. ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಕೋನವನ್ನು ನಾವು ಅಳತೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈ ರೇಖೆಯನ್ನು ವೃದ್ಧಿಸ್ಕೊಂತೀನಿ. ಈ ರೇಖೆಯನ್ನು ವೃದ್ಧಿಸ್ಕೊಂಡಂಥ ಒಂದು ಸಂದರ್ಭದಲ್ಲಿ ಇದು ಸರಳ ಕೋನ, ಸ್ಟ್ರೈಟ್ ಆ್ಯಂಗಲ್ ಬರುತ್ತೆ. ಅದು 180 ಡಿಗ್ರಿ. 180 ಡಿಗ್ರಿ ಪ್ಲಸ್ ಈ ಕೋನ, ಇದನ್ನು ಅಳತೆ ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು ಕೋನವನ್ನು ಟೋಟಲ್ ಮಾಡಿದಾಗ 227 ಡಿಗ್ರಿ. ಸೊ ಇದನ್ನು ಕೂಡ ನಾನು ಇಲ್ಲಿಂದ ಈ ರೇಖೆಯನ್ನು ಕೊಟ್ಟಿದ್ದ ಈ ರೇಖೆಯನ್ನು ಬರ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಕೋನದ ಅಳತೆಯನ್ನು ಮಾಡ್ಬೋದು. ಕೆಲವರು ಏನು ಮಾಡ್ತಾರೆ, ಈ ಕೋನದ ಅಳತೆಯನ್ನು ಕಂಡುಹಿಡಿದು 360ರಲ್ಲಿ ಈ ಕೋನವನ್ನು ಮೈನಸ್ ಮಾಡಿದ್ರೆ ಎಷ್ಟಿದೆ ಅಂತೇಳಿ ಬರೀತಾರೆ. ಬಟ್ ಆ್ಯಕ್ಚುಲಿ ಈ ವಿಶಾಲ ಕೋನವನ್ನು, ಸರಳಾಧಿಕ ಕೋನವನ್ನು ಅಳತೆ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ಮಗುವಿಗೆ ನಾವು ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಈ ರೇಖೆಯನ್ನು ನಾನು ವೃದ್ಧಿಸ್ಕೊಂತೀನಿ, ಇದು ಸ್ಟ್ರೈಟ್ ಆ್ಯಂಗಲ್ ಸರಳ ಕೋನ ಆಗುತ್ತೆ 180 ಡಿಗ್ರಿ. ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅದನ್ನು ನಾವು ಕಂಡುಹಿಡಿತೀವಿ. ಆಗ ಈ 180 ಪ್ಲಸ್ ಈ ಕೋನವನ್ನು ಅಳತೆ ಕೂಡಿಸಿದಾಗ ನಮಗೆ 270 ಡಿಗ್ರಿ ಸಿಗುತ್ತೆ. ನೋಡಿ ಇಲ್ಲಿ ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿಯಲು ಕೋನಮಾಪಕವನ್ನು ಬಳಸಿ ನಂತರ ಪ್ರತಿ ಕೋನದವನ್ನು ಲಘು ಕೋನ, ವಿಶಾಲ ಕೋನ ಅಂತೇಳಿ ವಿಂಗಡಣೆ ಮಾಡಿ ಅಂತೇಳಿ ಈ ಕೋನವನ್ನು ನಾವು ಅಳತೆ ಮಾಡಿದ್ದೀನಿ ಕೋನಮಾಪಕದ ಸಹಾಯದಿಂದ. PTR ಕೋನ ಇದು 30 ಡಿಗ್ರಿ ಇದೆ, ಅದು ಲಘು ಕೋನ ಆಗಿದೆ. PTQ ಅಳತೆ ಮಾಡಿದ್ದೀನಿ, 60 ಡಿಗ್ರಿ ಬಂದಿದೆ, ಲಘು ಕೋನ ಆಗಿದೆ. PTW ಅಳತೆ ಮಾಡಿದ್ದೀನಿ, 103 ಡಿಗ್ರಿ ಬಂದಿದೆ, 90ಕ್ಕಿಂತ ಹೆಚ್ಚು 180ಕ್ಕಿಂತ ಕಡಿಮೆ ಇದೆ, ವಿಶಾಲ ಕೋನ ಆಗಿದೆ. WTP ಅಂದರೆ ಇದು. ಸೊ ಇದನ್ನು ನಾವು ಇದು ಮಾಡಿದಾಗ 257 ಡಿಗ್ರಿ ಬಂದಿದೆ.
ನೋಡಿ, ಈ ಕೋನವನ್ನು ಕೂಡ ನಾವು ಅಳತೆ ಮಾಡಿದ್ದೀನಿ. ಒಂದನೇದು 46 ಡಿಗ್ರಿ ಎ, ಇದು 165 ಡಿಗ್ರಿ, ಇದು 120 ಡಿಗ್ರಿ, 32 ಡಿಗ್ರಿ, 95 ಡಿಗ್ರಿ, ಇದು ಕೂಡ 345 ಡಿಗ್ರಿ ಇದೆ. ಇವು ಬಾಹುಗಳು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ವಿದ್ಯಾರ್ಥಿಗಳು ಅಳಿತಕ್ಕಂಥ ಸಂದರ್ಭದಲ್ಲಿ ಇದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಅಳಿರಪ್ಪ, ಆ ಕೋನಮಾಪಕ್ಕಿಂತ ಹೊರಗಡೆ ಬಾಹು ಬಂದಾಗ ಅಳತೆ ಆಕ್ಯುರೇಟಾಗಿ ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಅಳಿತಕ್ಕಂಥ ಒಂದು ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಬಂದರೂ ಕೂಡ ಬರ್ಬೋದು. ಈಗ ಎಂ ಅಕ್ಷರವನ್ನು ಎರಡೂ ಬದಿಗಳಲ್ಲಿರುವ ಕೋನಗಳು 40 ಡಿಗ್ರಿ ಮತ್ತು ಮಧ್ಯದ ಕೋನ 60 ಡಿಗ್ರಿ ಆಗುವಂತೆ ರಚಿಸಿ. ನೋಡಿ, ಏನು ಪ್ರಶ್ನೆ, ಪುಟ ಸಂಖ್ಯೆ ನೋಡಿ 51, ಪುಟ ಸಂಖ್ಯೆ 51 4ರಲ್ಲಿರ್ತಕ್ಕಂಥದ್ದು. ಎಂ ಅಕ್ಷರವನ್ನು ಎರಡೂ ಬದಿಗಳಲ್ಲಿರುವ ಕೋನ 40 ಡಿಗ್ರಿ ಮತ್ತು ಮಧ್ಯದ ಕೋನ 60 ಡಿಗ್ರಿ ಆಗುವಂತೆ ರಚಿಸಿ. ನೋಡಿ, ನೀವು ಮೊದಲು ಏನು ಮಾಡ್ತೀರಿ, ಒಂದು ರಫ್ ಚಿತ್ರವನ್ನು ಎಳ್ಕೋಬೇಕು. ಎರಡು ಬದಿಯಲ್ಲಿರತಕ್ಕಂಥದ್ದು 40 ಡಿಗ್ರಿ, ಇದು 60 ಡಿಗ್ರಿ ಇರೋ ರೀತಿಯಲ್ಲಿ ರಚನೆ ಮಾಡಿ ಅಂಥೇಳಿ. ನೋಡಿ, ನಾನು ಇಲ್ಲಿ ಅದನ್ನು ಆ್ಯಕ್ಚುಲಿ ರಚನೆಯನ್ನು ಮಾಡಿದ್ದೇನೆ. ಯಾವ ರೀತಿ ರಚನೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಮೊದಲು ಈ ಬಾಹುವನ್ನು ಎಳ್ಕೊಂಡೆ. ನಂತರ ಇಲ್ಲಿ ಈ ಬಿಂದುವಿನ ಕೋನಮಾಪಕವನ್ನು ಇಟ್ಟುಕೊಂಡು ಇಲ್ಲಿಂದ ಇಲ್ಲಿಗೆ 40 ಡಿಗ್ರಿ ಇರೋ ರೀತಿಯಲ್ಲಿ ಗುರುತು ಮಾಡಿಕೊಂಡು ಈ ರೇಖೆಯನ್ನು ಎಳೆದೆ. ಈ ರೇಖೆಯನ್ನು ಎಳೆದ ನಂತರ ಈ ಬಿಂದುವಿನಲ್ಲಿ ನಾವು ಕೋನಮಾಪಕವನ್ನು ಇಟ್ಟುಕೊಂಡು ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ ಇರುವ ರೀತಿಯಲ್ಲಿ ನಾನು ಗುರುತು ಮಾಡಿಕೊಂಡು ಈ ರೇಖೆಯನ್ನು ಎಳ್ಕೊಂಡೆ. ನಂತರ ಈ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟುಕೊಂಡು ಇಲ್ಲಿಂದ ಇಲ್ಲಿ 40 ಡಿಗ್ರಿ ಇರುವ ರೀತಿಯಲ್ಲಿ ಗುರುತು ಮಾಡಿಕೊಂಡು ಈ ರೇಖೆಯನ್ನು ಎಳೆದೆ. ನೋಡಿ, ಏನೋ ಒಂಥರ ಮಜವಾಗಿದೆ ಇದು ಕೂಡ. ಈ ರೀತಿ ರಚನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಐದನೇದು, ವೈ ಅಕ್ಷರವನ್ನು ಮೂರು ಕೋನಗಳು 150 ಡಿಗ್ರಿ, 60 ಡಿಗ್ರಿ ಮತ್ತು 150 ಡಿಗ್ರಿ ಉಂಟಾಗುವಂತೆ ಎಳೆಯಿರಿ ಅಂತೇಳಿ. ವೈ ಅಕ್ಷರ ನೀವು ಮೊದಲಿಗೆ ಒಂದು ರಫ್ ಸ್ಕೆಚ್ಚನ್ನು ಎಳ್ಕೊಂತೀರಿ, ಹಿಂಗೆ ಎಳ್ಕೊಂಡು ಈ ರೀತಿ ಬರ್ಕೊಂಡು ನೋಡಿ, ಇದು 150, ಇದು 150 ಬರ್ಕೋಬೇಕು, 150, ಇದು 60 ಡಿಗ್ರಿ. ಅಲ್ಲಿಗೆ ನಿಮ್ಗೆ ಎಳೆಯೋಕ್ಕೆ ಗೊತ್ತಾಗುತ್ತೆ ಯಾವ ರೀತಿ ಎಳಿಬೇಕು, ಯಾವ ಥರದ ಹಂತಗಳನ್ನು ಫಾಲೋ ಮಾಡಬೇಕು ಅಂತೇಳಿ. ನೋಡಿ, ನಾನು ಇಲ್ಲಿ ಎಳೆದಿದ್ದೇನೆ. ಮೊದಲು ಏನು ಮಾಡಿದೆ, ಈ ಒಂದು ರೇಖೆಯನ್ನು ಎಳ್ಕೊಂಡೆ. ಎಳ್ಕೊಂಡು ಈ ಬಿಂದುವಿನ ಕೋನ ಮಾಪಕವನ್ನು ಇಟ್ಕೊಂಡು ಇಲ್ಲಿಂದ ಇಲ್ಲಿ 150 ಡಿಗ್ರಿ ಇರುವಂತೆ ಮಾರ್ಕ್ ಮಾಡ್ಕೊಂಡು ಈ ರೇಖೆಯನ್ನು ಎಳ್ಕೊಂಡೆ. ನಂತರ ನೋಡಿ, ಈ ಬಿಂದುವಿನಲ್ಲಿ ಕೋನ ಮಾಪಕವನ್ನು ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ ಇರೋ ರೀತಿಯಲ್ಲಿ ನಾನು ಗುರುತು ಮಾಡಿದೆ. ಗುರುತು ಮಾಡಿ ಈ ರೇಖೆಯನ್ನು ಎಳೆದೆ. ಅರ್ಥ ಆಗ್ತಿದೆಯಾ? ಸೊ ಆಗ ನೋಡಿ, ಇದು 150 ಡಿಗ್ರಿ, ಇದು 60 ಡಿಗ್ರಿ. ಸೊ ಇದು 150 ಡಿಗ್ರಿ ಇರಲೇಬೇಕು. ಕೊನೆಗೆ ಅಳತೆ ಮಾಡಿ ನೋಡಿದಾಗ 150 ಡಿಗ್ರಿ ಸಿಗುತ್ತೆ. ಯಾಕೆ ಅಂದರೆ ನಾವು ಇಲ್ಲೊಂದು ಪೂರ್ಣ ಕೋನ ಆಗುತ್ತೆ ನೋಡಿ, 150 ಪ್ಲಸ್ 150 300 ಪ್ಲಸ್ 60 360 ಡಿಗ್ರಿ.
ಇನ್ನು ನೆಕ್ಸ್ಟು ಆರನೇ ಪ್ರಶ್ನೆ, ಅಶೋಕ ಚಕ್ರವು 20 ಕಡ್ಡಿಗಳನ್ನು ಹೊಂದಿದೆ. ಪರಸ್ಪರ ಪಕ್ಕದಲ್ಲಿರುವ ಎರಡು ಕಡ್ಡಿಗಳ ನಡುವಿನ ಕೋನದ ಡಿಗ್ರಿ ಅಳತೆ ಏನು? ಎರಡು ಕಡ್ಡಿಗಳ ನಡುವೆ ಉಂಟಾದ ಅತಿ ದೊಡ್ಡ ಲಘು ಕೋನ ಯಾವುದು ಅಂತೇಳಿ ಕೇಳ್ತಾನೆ. ನೋಡಿ, ನಾವು 24 ಕಡ್ಡಿಗಳಿದ್ದಾವೆ ಅಂತಂದರೆ 360 ಡಿಗ್ರಿ ಪೂರ್ಣ ಕೋನ. 24ರಿಂದ ಭಾಗ ಮಾಡಿದಾಗ ಪ್ರತಿಯೊಂದು ಕೋನದ ಅಳತೆ ಕೂಡ 15 ಡಿಗ್ರಿ ಬರುತ್ತೆ. ಯಾವ ಎರಡು ಕಡ್ಡಿಗಳ ನಡುವೆ ಉಂಟಾದ ಅತಿ ದೊಡ್ಡ ಲಘು ಕೋನ, ಯಾಕಂದರೆ ಎಲ್ಲವೂ ಕೂಡ ಸಮವಾಗಿ 15 ಡಿಗ್ರಿನೇ ಇರೋದ್ರಿಂದ ಅತಿ ದೊಡ್ಡ ಲಘು ಕೋನ ಯಾವುದು ಕೂಡ ಬರೋದಿಲ್ಲ. ನೋಡಿ, ಪ್ರಶ್ನೆ ಸಂಖ್ಯೆ 7, ನಾನು ಒಂದು ಲಘು ಕೋನ. ತಾವು ಗಮನಿಸ್ತಾ ಇದ್ದೀರಿ, ನಾನು ಒಂದು ಲಘು ಕೋನ, ಲಘು ಕೋನ 20 ಡಿಗ್ರಿ. ನನ್ನ ಅಳತೆಯನ್ನು ದ್ವಿಗುಣಗೊಳಿಸಿದರೆ 2ರಿಂದ ಗುಣಿಸಿದರೆ 27 40 ಗುಣಿಸಿದರೆ ಲಘು ಕೋನವನ್ನು ಪಡೆಯುತ್ತೀರಿ. ನನ್ನ ಅಳತೆಯನ್ನು 3 ಪಟ್ಟು ಹೆಚ್ಚಿಸಿದರೆ 23 60 ಲಘು ಕೋನವನ್ನೇ ಪಡೆಯುತ್ತೀರಿ. ಪುನಃ ಲಘು ಕೋನ ಪಡೆಯುತ್ತೀರಿ. ನನ್ನ ಅಳತೆ 4 ಪಟ್ಟು ಹೆಚ್ಚಿಸಿದರೆ 24 80, ಇದು ಕೂಡ ಲಘು ಕೋನ, ಲಘು ಕೋನವನ್ನೇ ಪಡೆಯುತ್ತೀರಿ. ಆದರೆ ನನ್ನ ಅಳತೆಯನ್ನು 5ರಿಂದ ಗುಣಿಸಿದರೆ, ನೋಡಿ, 5ರಿಂದ ಗುಣಿಸಿದರೆ ನೀವು ವಿಶಾಲ ಕೋನದ ಅಳತೆಯನ್ನು ಪಡೆಯುತ್ತೀರಿ. ನನ್ನ ಅಳತೆ ಸಾಧ್ಯತೆಗಳು ಯಾವುವು ನೋಡಿ, 20 × 5 100 ಡಿಗ್ರಿ ಬಂದಿದೆ. ಸ್ನೇಹಿತರೆ, ಇದಿಷ್ಟು ರೇಖೆಗಳು ಮತ್ತು ಕೋನಗಳು ಪಾಠಕ್ಕೆ ಸಂಬಂಧಪಟ್ಟಂಥ ಸುಮಾರು 5 ವಿಡಿಯೋಸ್ಗಳನ್ನು ನಾನು ಮಾಡಿದ್ದೇನೆ. ಸಂಪೂರ್ಣವಾಗಿ ಎಲ್ಲ ಚಾಪ್ಟರ್ಗಳನ್ನು, ಅಲ್ಲ ಚಾಪ್ಟರ್ಗಳಂತ ಅಂದರೆ ಎಲ್ಲ ಅಭ್ಯಾಸಗಳನ್ನು ಕೂಡ ಇಲ್ಲಿ ಕವರ್ ಮಾಡಲಾಗಿದೆ. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನಾವು ಏನು 6ನೇ ತರಗತಿ ಗಣಿತ ಪ್ರಕಾಶ ಆಗಿರ್ಬೋದು, 7ನೇ ತರಗತಿ ಗಣಿತ ಆಗಿರ್ಬೋದು ಮತ್ತು ಲೆಸನ್ ಬೇಸ್ಡ್ ಅಸೆಸ್ಮೆಂಟಿಗೆ ಸಂಬಂಧಪಟ್ಟಂಥ ಮಾದರಿ ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಎಲ್ಲದನ್ನು ಕೂಡ ನನ್ನ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಮತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳನ್ನು ಕೂಡ. ಹಾಗಾಗಿ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.